ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ಶ್ರೀಮಂತಿಕೆ ದರ್ಪದಿಂದ ಸರ್ವ ಸಾಮ್ರಾಜ್ಯ ಕಟ್ಟಿ ಪುಟ್ಟ ಅಂತರ್ಲೋಕವನ್ನೇ ಕಟ್ಟಬೇಕೆಂದು ಆಟ ತೊಟ್ಟಿರುವ ಈ ಮನೋಹರನ ಮಹತ್ತಾಕ್ಷೆಗೆ ಮನಸ್ಸೆಂಬುದು ಮಂಗವಾಗಿ ಕೆರಳಿ ಆರಳಿದ ಪುಷ್ಪಲಕ್ಷ್ಮಿಯಂತೆ ಹರಿದಾದು ಹೋಗುತ್ತಿದೆಯಲ್ಲ, ಯಾಕೆ? ವಾವ್, ಏನವಳ ರೂಪ ಲಾವಣ್ಯ, ಶೃಂಗಾರದ ಸೊಬಗು! ಯಾವ ಮತ್ತಿನಲ್ಲಿ ಕೆತ್ತಿ ಕಳಿಸಿರಬೇಕು ಆ ಬ್ರಹ್ಮ? ಅವಳ ಸೊಂಟದ ಸೌಂದರ್ಯ, ಕಂಠದ ಮಾಧುರ್ಯ, ಆಡಿ ಕುಣಿದು ಕುಪ್ಪಳಿಸಿ ನಗುವ ಅವಳ ಮೂಗು, ತುಟಿ ಸ್ಥಳಗಳನ್ನು ನೋಡಿ ಹುಚ್ಚನಾಗಿ ಎತ್ತರ ತಪ್ಪಿ ಹೋಗಿದ್ದಾನೆ ಈ ಮನೋಹರ ಲಕ್ಷ್ಮೀ. ನನಗಾಗಿ ಅವತರಿಸಿ ಬಂದಿರುವ ಶೃಂಗಾರ ಜೀವಂತ ಶಿಲೆಗೆ ನಾನು ಭೃಂಗಿಯಾಗಿ ಭಂಗಿ ರೂಪದಲ್ಲಿ ನಿತ್ಯ ನನ್ನ ಕಣ್ಮುಂದೆ ಕಾಣುವ ನಿನ್ನನ್ನು ಚುಂಬಿಸಿ, ಆ ಮಾರುತೇಶ್ವರ ಸಾಕ್ಷಿಯನ್ನಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ, ನಿನ್ನನ್ನು ನನ್ನ ಪಟ್ಟದ ರಾಣಿಯಾಗಿ ಸ್ವೀಕರಿಸಿ, ನಾನೀ ಭುವನದಲ್ಲಿ ನಕ್ಕು ನಗೆಯುತ್ತಿದ್ದರೆ ನನ್ನ ಹೆಸರು ಲಕ್ಷ್ಮೀ ಪುತ್ರ ಮನೋಹರನೇ ಅಲ್ಲ.